ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರಮೇಶ್ ಜಾರಕಿಹೊಳಿ ಏನು ಸೌಹಾರ್ದ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೆ ಏನು ಹಣವನ್ನು ಪಡೆದಿದ್ರು ಅಪೆಕ್ಸ್ ಬ್ಯಾಂಕ್ದ ನಾಲ್ಕುನೂರ ಮೂವತ್ತೊಂಬತ್ತು ಕೋಟಿ, ಅದರಲ್ಲಿ ಮೊನ್ನೆ ಒಂದೂರ ಇಪ್ಪತ್ತು ಕೋಟಿ ತುಂಬಿದ್ದಾರೆ. ಅಂದರೆ ಡಿ ಸಿ ಸಿ ಬ್ಯಾಂಕ್ದಲ್ಲಿ ಏನು ಅರವತ್ತು ಕೋಟಿ, ನಂತರ ಕೊಲ್ಲಾಪುರ ಡಿ ಸಿ ಸಿ ಬ್ಯಾಂಕಿಂದ ಅರವತ್ತು ಕೋಟಿ, ಅಂದರೆ ಒಂದೂರ ಇಪ್ಪತ್ತು ಕೋಟಿ. ಈಗ ಸದ್ಯಕ್ಕೆ ಸಿ ಬಿ ಐದಿಂದ ಬಚಾವಾಗಿದ್ದಾರೆ ಅಂತ ಹೇಳ್ಬೋದು. ಅದರ ಅಪೆಕ್ಸ್ ಬ್ಯಾಂಕ್ದವರು ನಮಗೆ ಪೂರ್ಣ ಹಣವನ್ನು ತುಂಬಿಸಿಕೊಡ್ಬೇಕಂತ ಹೇಳಿದ್ದಾರೆ. ನಂತರ ಸಿ ಬಿ ಐದವರು ಕೂಡ ಅವರು ಕೋರ್ಟ್ಗೆ ಎರಡು ಸಾವಿರ ಪುಟಕ್ಕಿಂತ ಹೆಚ್ಚು ದಾಖಲಾತಿಗಳನ್ನು ಒದಗಿಸಿ ಅನುಮತಿ ಕೇಳಿದ್ದಾರೆ. ಅಂದರೆ ಅನುಮತಿ ಕೂಡ ಈಗ ಕೊಟ್ಟಿದ್ದಾರೆ. ಇದನ್ನು ಹಾಗೇ ಬಿಡೋದಿಲ್ಲ, ಎಲ್ಲ ವಸೂಲಿ ಮಾಡಿಬಿಡ್ತಾರೆ. ಅದು ಅಲ್ಲದೆ ಏಳ್ನೂರು ಕೋಟಿ ಲಪಡ ಕೇಸಿದು, ಕಾರ್ಖಾನೆ ಯಾರ್ದು, ಮಾಲೀಕರು ಯಾರ್ದು, ಹೊಲ ಯಾರ್ದು, ಮನೆ ಯಾರ್ದು, ಜಿಲ್ಲಾಧಿಕಾರಿ ನಕಲಿ ಸಹಿ ಮಾಡಿದ್ದು ಅಥವಾ ತಹಶೀಲ್ದಾರ ನಕಲಿ ಸಹಿ ಮಾಡಿದ್ದು, ಅದೆಲ್ಲ ತನಿಖೆ ಹಂತದಲ್ಲಿ ಬಂದೇ ಬರ್ತದೆ. ಅಂದರೆ ಇದು ಮುಚ್ಚುವಂಥ ಸ್ಥಿತಿಯಲ್ಲಿ ಇಲ್ಲ. ಆದರೆ ಸದ್ಯಕ್ಕೆ ರಮೇಶ್ ಜಾರಕಿಹೊಳಿ ನಿರಾಳಾಗಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಒಂದೂರ ಇಪ್ಪತ್ತು ಕೋಟಿ ತುಂಬಿದ್ದಾನೆ, ಮುಂದೆ ನಾನು ಎಲ್ಲ ಸಾಲವನ್ನು ತುಂಬ್ತೇನೆ ಅಂತ ಬರೆದು ಕೊಡ್ತಾರೆ. ಬರೆದು ಕೊಟ್ಟ ನಂತರ ಮತ್ತೊಂದು ಒಂದು ವರ್ಷ ಎರಡು ವರ್ಷ ಸಿ ಬಿ ಐದವರು ಸುಮ್ಮನೆ ಇರಬೇಕಾಗ್ತದೆ. ಆದರೆ ಈಗ ಹಾಗಿಲ್ಲ. ಸಿ ಬಿ ಐದವರು ತನಿಖೆ ಪೂರ್ಣಗೊಳಿಸಿ ಕೋರ್ಟಿಗೆ ವರದಿಯನ್ನು ಸಲ್ಲಿಸಬೇಕಾಗ್ತದೆ. ಅಷ್ಟರೊಳಗೆ ಏನಾದರೂ ತುಂಬಿದರೆ ರಮೇಶ್ ಜಾರಕಿಹೊಳಿ ಬಚಾವಾಗ್ತದೆ. ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಬಗ್ಗೆ ನಾವು ಎರಡು ಮೂರು ವರದಿಗಳನ್ನು ಮಾಡಿದ್ದು. ಇಲ್ಲಿ ಯಾರು ನಕಲಿ ಇದ್ದಾರೆ ನಂತರ ರಮೇಶ್ ಜಾರಕಿಹೊಳಿ ಅವರು ಎಲ್ಲೋ ಯಾವ ಡಿ ಸಿ ಸಿ ಬ್ಯಾಂಕಿಂದ ಸಾಲವನ್ನು ಎತ್ತಿದ್ದಾರೆ, ನಂತರ ಯಾರು ವಸೂಲಿ ಮಾಡಿದ್ದಾರೆ, ಯಾರು ಇನ್ನೂ ವಸೂಲಿ ಮಾಡಿಲ್ಲ. ಅನೇಕ ಮೂರರಿಂದ ನಾಲ್ಕು ಡಿ ಸಿ ಸಿ ಬ್ಯಾಂಕ್ಗಳಿಗೆ ಇನ್ನೂ ಕೂಡ ಹಣ ತುಂಬಬೇಕಾಗಿದೆ. ಒಟ್ಟಾರೆ ಡಾಕ್ಟರ್ ಕಡಾಡಿ ಹೇಳೋ ಪ್ರಕಾರ ಒಂದು ಸಾವಿರ ಕೋಟಿ ಲಪಡ ಆಗಿದೆ. ಇದನ್ನು ಯಾವ ರೀತಿ ಸಿ ಬಿ ಐದವರು ತನಿಖೆ ಪೂರ್ಣಗೊಳಿಸ್ತಾರೆ ಕಾದು ನೋಡಬೇಕು. ಆದರೆ ಸದ್ಯಕ್ಕೆ ಅವರು ನಿರಾಳಾಗಿದ್ದಾರೆ ಅಂತ ಹೇಳ್ಬೋದು. ಈ ಒಂದೂರ ಇಪ್ಪತ್ತು ಕೋಟಿ ತುಂಬದೇ ಇದ್ದಿದ್ರೆ ಕಾರ್ಖಾನೆ ಏನ ಹರಾಜಿಗೆ ಹಾಕುವಂಥ ಪರಿಸ್ಥಿತಿ ಇತ್ತು. ಆದರೆ ಇದನ್ನು ವರ್ಗಾವಣೆ ಮಾಡಿದ್ದಾರೆ. ತಮ್ಮದೇ ಆದಂಥ ಇನ್ನೊಂದು ಕಂಪ್ನಿಗೆ ಇದನ್ನು ವರ್ಗಾವಣೆ ಮಾಡಿಸಿ ಬಚಾವುವಂಥ ತಂತ್ರಗಾರಿಕೆ ಹೂಡಿದ್ದಾರೆ. ಇದನ್ನು ಎಲ್ಲ ಸಿ ಬಿ I ಎನ್ಕ್ವೈರಿದಲ್ಲಿ ಬಂದೇ ಬರ್ತದೆ. ಯಾರು ಇಂದಿಗೂ sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ನಾನು ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.